ಇಂದು ಮೇ ಹನ್ನೆರಡು. ಟುಡೇ is ours ಪುಸ್ತಕದ ಈ ಬರಹದ ಓದು. ಶಿರೋನಾಮೆ The Wrong Map. <clears throat> The Wrong Map. <laughs> A Dutch transatlantic plane crashed near Prestwick, Scotland in nineteen forty-eight, killing forty people. Investigation into the cause of the crash showed a map which contained wrong data to be responsible for the tragedy. In the fog, the plane crashed into a high tension line which the map failed to show. Millions of people are going through life these days with no map at all. Others, somehow or other, often through no fault of their own, manage to get hold of wrong map of life with tragic consequences for themselves and for society. There is true map of life, the law of God. Oh, oh. This map can be trusted to keep us on the correct path, for only this map lists all the dangers facing a person on his journey through life. Every merely human map fails, for it is never tells the whole story. Every man, woman, and child has a right to know about the map of life, which God wants all to have. You can play a big part in bringing it to them. ಒಂದು ಅಂಡ್ರ ಬರಹ ಇದೆ. We are molded and remolded by those who have loved us, and though the love may pass, we are nevertheless their work for good or bad. Oh, oh, <laughs> the wrong map.
ತಪ್ಪು ನಕ್ಷೆ, ತಪ್ಪಾದ ನಕ್ಷೆ, ತಪ್ಪು ನಕ್ಷೆ ಏನು ಬೇಕಾದ ಅನ್ಕೋ ಅನ್ಬೋದು. ಒಂದು ವಿಮಾನ, ಡಚ್ ದೇಶದ ವಿಮಾನ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಅಪಘಾತಕ್ಕೀಡಾಗಿ ನಲವತ್ತು ಜನರು ಸತ್ತು ಹೋದರು. ಇದಕ್ಕೆ, ಈ ದುರಂತಕ್ಕೆ ಕಾರಣ ಏನು ಎಂಬುದನ್ನು ಸಂಶೋಧಿಸಿದಾಗ ಅವರು ಆ ವಿಮಾನದಲ್ಲಿ ಕೊಟ್ಟಂಥ ತಪ್ಪು ಮ್ಯಾಪು, ಅದು ಎಲ್ಲಿ ಇಳಿಬೇಕಾಗಿತ್ತೋ ಅಲ್ಲೇ ಅದು ತಪ್ಪಾದ ಜಾಗೆ ತಾಣವಿತ್ತು, ಅಲ್ಲಿ ಹೈ ಟೆನ್ಷನ್ ವಯರ್ ಇತ್ತು, ಹೀಗಾಗಿ ಕ್ರ್ಯಾಶ್ ಆಗಿ ಸತ್ತು ಹೋದರು. ಒಂದು ಸುಮ್ಮನೆ ಹಾಗೆ ಸಾಮಾನ್ಯ ಉದಾಹರಣೆ, ಯಾವ ರೀತಿ ತಪ್ಪಾದ ಒಂದು ನಕ್ಷೆಯನ್ನು ಫಾಲೋ ಮಾಡೋದ್ರಿಂದ ಏನು ಆಗ್ತದೆ ಎಂಬುವಂಥ ಒಂದು ಘೋರವಾದ ಉದಾಹರಣೆಯನ್ನು ಕೊಡ್ತಾ ಮನುಷ್ಯರ ಜೀವನಕ್ಕೆ ಬರ್ತಾ ಇದ್ದಾರೆ ಮಾರುಸ್ ಅವರು. ಲಕ್ಷ ಲಕ್ಷಗಟ್ಟಲೆ ಜನರು ಜೀವನದ ಉದ್ದಕ್ಕೂ ಅವರ ಹತ್ರ ಯಾವ ನಕ್ಷೆಯೂ ಇರುವುದೇ ಇಲ್ಲ, ಹಂಗೆ ಜೀವನ ಸಾಗ್ತಾ ಸಾಗ್ತಾ ಇರುತ್ತೆ. ಕೆಲವರು ಕೆಲವರು ಮಾತ್ರ ಏನೋ ಬಹಳಷ್ಟು ವಿಚಾರ ಮಾಡದೆ ತಮ್ಮ ಸ್ವಂತದಾದ ಯಾವುದೋ ಒಂದು ತಪ್ಪು ನಕ್ಷೆಯನ್ನು ಹಿಡಿದು ಹೊಂಟುಬಿಟ್ಟಿರ್ತಾರೆ. ಹಿಂಗೆ ನಾ ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ಹಂಗೆ ಮಾಡಬೇಕು ಅಂಥವ್ರು ಎಷ್ಟೋ ಜನ. ಅವರು ಈ ಅದರ ಪರಿಣಾಮ ಆ ದುರಂತ ಆ ಹಾಗೆ ಆಗ್ತಾ ಇರ್ತದೆ. ಅವರಿಗೂ ತಾವು ಮಾಡ್ಕೋತಾರೆ, ಸಮಾಜಕ್ಕೂ ಮಾಡ್ತಾರೆ ಅನ್ನುವಂಥದ್ದು ಬಯಲಿದೆ. ಹಂಗಾರೆ ಏನಪ್ಪ, ಅಲ್ಲಿ ಒಂದು ನಿಜವಾದ ನಕ್ ನಕ್ಷೆ ಇದೆ. ಯಾರ್ದದು? ಅದು ದೇವರ ನಿಯಮ. ದೇವರ ನಿಯಮವನ್ನು ಅನುಸರಿಸಿದಂಥ ಒಂದು ನಕ್ಷೆ ಇದೆ. ಈ ನಕ್ಷೆ ಮಾತ್ರ ನೀವು ವಿಶ್ವಾಸದಿಂದ ನಂಬಬೇಕಾಗುತ್ತದೆ. ಇದು ನಿಮ್ಮನ್ನು ಸರಿಯಾದ ಮಾರ್ಗದಲ್ಲಿ ಕರೆದೊಯ್ಯುತ್ತದೆ. ಇದು ಈ ಮ್ಯಾಪ್ನ ನೀವು ಅನುಸರಿಸಿದರೆ ಅದು ಅಲ್ಲಿಯ ಒಂದು ಏನಪ್ಪ ಅಂತಂದ್ರೆ, ಎದುರಿಗೆ ನಿಮ್ಮ ಜೀವನದ ಪಯಣದಲ್ಲಿ ಎದುರಿಸಬೇಕಾದ ಅಪಾಯಗಳನ್ನು ಸಹಿತ ತಿಳಿಸಿಕೊಡ್ತದೆ. ನೀವು ಅದರಿಂದ ತಪ್ಪಿಸಿಕೊಳ್ಳಬಹುದು, ಪಾರಾಗಬಹುದು. ಅದ್ಯಾವುದು? ದೇವರ ನಿಯಮ. ದೇವರ ನಿಯಮಗಳು ಯಾವುವು ಏನು ಎಂಬುದು ಭಾಳಷ್ಟು ಮಂದಿಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಅದನ್ನು ನೀವು ಮ್ಯಾಪ್ ಅಂತ ಹಿಡ್ಕೊಂಡು ಸಾಗಬೇಕು ಜೀವನದಲ್ಲಿ. ಈ ಮನುಷ್ಯರು ತಾವಾಗಿಯೇ ಒಂದು ದುಷ್ಟ ಬುದ್ಧಿಯಿಂದ ಎಷ್ಟೋ ಸರಿ ಮಾಡಿಕೊಂಡಂಥ ಆ ಕೆಲವು ಮ್ಯಾಪ್ ಇರ್ತಾವಲ್ಲ, ದುಷ್ಟಬುದ್ಧಿಯ ಮ್ಯಾಪ್ಗಳು ಮಾತ್ರ ಅದು ಬಹಳಷ್ಟು ಸರಿ ಇರುವುದಿಲ್ಲ, ನಿಮ್ಮನ್ನು ದುರಂತಕ್ಕೆ ಎಳೆದೊಯ್ಯುತ್ತದೆ. ಮನುಷ್ಯರೇ, ಹೆಣ್ಣು ಮಕ್ಕಳೇ ಇರಲಿ, ಮಗುವೇ ಇರಲಿ, ಮನುಷ್ಯರೇ ಇರಲಿ, ಎಲ್ಲರಿಗೂ ಎಲ್ಲರಿಗೂ ತಮ್ಮ ನಕ್ಷೆಯನ್ನು, ತಮ್ಮ ಜೀವನದ ನಕ್ಷೆಯನ್ನು ಇಟ್ಟುಕೊಳ್ಳುವುದು ಬಹಳ ಅವಶ್ಯದ. ಇದು ದೇವರೂ ಸಹ ಒಪ್ಪುತ್ತಾನೆ, ಇದನ್ನು ದೇವರೂ ಸಹ ಒಪ್ಪುತ್ತಾನೆ. ನೀವು ಅಂತಹ ದೇವರ ನಿಯಮಕ್ಕೆ ಅಧೀನವಾದಂಥ ನಕ್ಷೆಯನ್ನು ಇಟ್ಟುಕೊಂಡು ನಡೆದದ್ದೇ ಆದಲ್ಲಿ ಬಹಳ ಉತ್ತಮ ಜೀವನ ನಿಮ್ಮದಾಗುತ್ತದೆ. ಇದನ್ನು ಸಾಕಷ್ಟು ಜನರಿಗೆ ನೀವು ತಿಳಿಸ್ಬೇಕು. ದೇವರು ಹೇಳುತ್ತೆ ಸಾಕಷ್ಟು, ದೇವರು ಏನು ಹೇಳ್ಯಾರ ನಂಬೋದು ಯಾರ ಗೊತ್ತಿರ್ತದೆ ಎಲ್ಲರಿಗೂ. ಒಳ್ಳೆಯವರಾಗಿರಿ, ಪ್ರಾಮಾಣಿಕರಾಗಿರಿ, ಶ್ರಮ ಮಾಡಿರಿ, ದುಡೀರಿ, ಆಮೇಲೆ ಕಷ್ಟ ಸುಖ ಬಂದರೆ ಸಮಾಧಾನದಿಂದ ಸೇವಿಸ್ರಿ, ಒಬ್ರಿಗೊಬ್ಬರು ಸಹಾಯ ಮಾಡಿರಿ, ಮತ್ತು ದುಡಿದು ತಿನ್ನಿರಿ, ಮುಂತಾದ ಒಂದು ಅನೇಕಾನೇಕ ಸಂಗತಿಗಳು, ಸರಿಯಾದ ಸಂಗತಿಗಳೇನಲ್ಲ ಅದು ದೇವರ ಮ್ಯಾಪು, ಅದು ದೇವರು ನಿಮಗಾಗಿ ಇರಿಸಿದಂಥ ನಿಯಮ. ಹೀಗೆ ಹೀಗದೆ ಇದು. ಈಗೇನದ, ನಾವು ನಮ್ಮನ್ನು ನಮ್ಮ ತಂದೆ ತಾಯಿಗಳು ಅದನ್ನು ಹೇಳಿಲ್ಲ ಇಲ್ಲೇ, ಫ್ರ್ಯಾಂಕೋಯ್ಸ್ ಮಾರಿಕ್ ಅನ್ನೋರು ನಮ್ಮನ್ನು ಏನು ಮಾಡ್ಯಾರ, ನಮ್ಮನ್ನು ಪ್ರೀತಿಸಿ ನಮ್ಮನ್ನು ಎರಕ ಹೊಯ್ದಾರ, ಮರಕು ಮರಕು ಎರಕ ಒಯ್ದಾರ, ನಮ್ಮನ್ನು ಮತ್ತೆ ಮತ್ತೆ ನಮ್ಮನ್ನು ಅಚ್ಚಿನೊಳಗೆ ಹಾಕಿ ಹೊಡೆದಾರ. ಆ ಪ್ರೀತಿ ಇವತ್ತಿಲ್ಲ, ದೊಡ್ಡವರಾಗಿ ಬಿಟ್ಟೇರಿ, ಆ ಪ್ರೀತಿ ಇಲ್ಲ ಖರೆ. ಆ ಪ್ರೀತಿಯಿಂದ ಅವರ ದುಡಿಮೆಯಿಂದ ನಮ್ಮನ್ನು ಬೆಳೆಸಿ ಮ್ಯಾಲೆತ್ತಿಟ್ಟಾರ ಮ್ಯಾಲೆತ್ತಿಟ್ಟಾರ. ಅದು ಒಳ್ಳೆಯದನ್ನು ಕೊಡ್ತಾ ಇದೆ, ಕೆಲವು ಸರಿ ಕೆಟ್ಟದನ್ನೂ ಸಹ ಕೊಡ್ತಾ ಇದೆ ಅಂತ ಅನ್ನಿಸ್ತದೆ. ಅದು ನಿರ್ವಹಣೆ ಇಲ್ಲ. ಜೀವನ ಅಂದರೆ ಒಳ್ಳೆಯದು ಮತ್ತು ಕೆಟ್ಟದ್ದು, ಒಳ್ಳೆಯದು ಮತ್ತು ಕೆಟ್ಟದ್ದು ಸಮ್ಮಿಶ್ರಣ, ಅವೆರಡನ್ನೂ ಎದುರಿಸಿ ನಾವು ಬದುಕಬೇಕಾಗಿದೆ. ಎರಡನ್ನೂ ಎದುರಿಸಿ ನಾವು ಬದುಕಬೇಕಾಗಿದೆ. ಅದಕ್ಕೆ ರಾಂಗ್ ಮ್ಯಾಪ್, ತಪ್ಪು ನಕ್ಷೆಯನ್ನು ನಾವು ಅನುಸರಿಸದೆ ಉತ್ತಮವಾದ ಒಳ್ಳೆಯ ನಕ್ಷೆಯನ್ನು, ದೇವರು ನಿಯಮಿಸಿದ ಒಳ್ಳೆಯ ನಕ್ಷೆಯನ್ನು ನಾವು ಅನುಸರಿಸಬೇಕು ಅನ್ನುವಂಥ ಒಂದು ಅಪೂರ್ವವಾದ ಮಾರ್ಗದರ್ಶನದ ಬರಹ ಇದು ಇಂದಿನ ಬರಹ ಮಾರ್ಚ್ ಹನ್ನೆರಡರದು ಒಂದು ಹೇಳುತ್ತಾ ನಮಸ್ಕಾರ.